ನಮಸ್ಕಾರ. ಗೃಹಲಕ್ಷ್ಮಿಯರಿಗೆ ಹದಿನಾರನೇ ಕಂತಿನ ಹಣ ಬರಲೇ ಇಲ್ಲ. ಜಾನ್ವರಿ ಎರಡ್ ಸಾವಿರದ ಇಪ್ಪತ್ತೈದು ಕೂಡ ಬಂದ್ಬಿಡ್ತು. ಯಾವಾಗ ಕೊಡ್ತಾರೆ? ನವೆಂಬರ್ ಅಲ್ಲಿ ಹೇಳಿರೋದು, ಇನ್ನು ನವೆಂಬರ್, ಡಿಸೆಂಬರ್, ಇವಾಗ ಜಾನ್ವರಿನೂ ಬಂದಾಯ್ತು. ಎಲ್ಲ ಮೂರ್ ಕಂತಿನ ಹಣ ಇವಾಗ ಸ್ಟಕ್ ಆಗಿ ಕುತ್ಕೊಂಡ್ಬಿಟ್ಟಿದೆ. ಯಾವಾಗ ಕೊಡ್ತಾರೆ ಅಂತ ಕೇಳ್ತಾ ಇರ್ಬೋದು. ಜೊತೆಗೆ ತುಂಬಾ ದಿನಗಳಾಗಿತ್ತು gruhalakshmi updatesಗಳು ಯಾವ್ದು ಕೂಡ ಬಂದಿರ್ಲಿಲ್ಲ. ಯಾಕಂದ್ರೆ ಯಾವ್ದು ಕೂಡ ಅಪ್ಡೇಟೇ ಮಾಡಿರ್ಲಿಲ್ಲ ಸರ್ಕಾರದವರು. ಹಾಗಾಗಿ ಈಗ ಅಪ್ಡೇಟ್ಸ್ಗಳು ಬಂದಿರೋ ಕಾರಣ ನಿಮಗೆ ನಾನು ಅಪ್ಡೇಟ್ಸ್ನ ಹೇಳೋದಕ್ಕೆ ಅಂತ ಬಂದಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ, ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ ಅಂತ ಏನಕ್ಕೆ ಹೇಳೋದು ಅಂತ ಹೇಳಿದ್ರೆ ನಿಮ್ಗೆ ಅರ್ಧಂಬರ್ಧ ವಿಷಯಗಳು ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳುವಂಥದ್ದು ಪ್ರತಿ ಸತಿನೂ. ಕೆಲವರು ನಾನು ಪೂರ್ತಿ ವಿಚಾರಗಳನ್ನ ಬಿಡಿಸಿ ಬಿಡಿಸಿ ಹೇಳಿರ್ತೀನಿ, ಅರ್ಧಕ್ಕೆ ವಿಡಿಯೋ ಕಟ್ ಮಾಡ್ಬಿಟ್ಟಿರ್ತಾರೆ. ಸೊ ಅವಾಗ ಏನಾಗುತ್ತೆ, ನಾನು ಮತ್ತೆ ಅದರಲ್ಲಿ ನನಗೆ ಕಮೆಂಟ್ ತಿರುಗಿಸಿ ತಿರುಗಿಸಿ ಕಮೆಂಟ್ ಹಾಕ್ತಾ ಇರ್ತೀರ, ಹಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಂಗೆ ಅಂತ. ನಾನು ಎಲ್ಲ ವಿಡಿಯೋದಲ್ಲೇ ಹೇಳಿರ್ತೀನಿ, ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದೇ ಪ್ರಾಬ್ಲಮ್ ಆಗೋದು. ಸೊ ಅದಕ್ಕೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇರೋದು ನಾನು. ಸೊ ಇವಾಗ ಮ್ಯಾಟರಿಗೆ ಬರೋಣ. gruhalakshmi ಹದಿನಾರನೇ ಕಂತಿನ ಹಣ ಬರ್ಬೇಕಾಗಿತ್ತು. ಇದು ನವೆಂಬರ್ ತಿಂಗಳ ಹದಿನಾರನೇ ಕಂತಿನ ಹಣ ಆಯ್ತು. ಡಿಸೆಂಬರ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ಕೊಡ್ಲಿಲ್ಲ. ಈ ಡಿಸೆಂಬರ್ ತಿಂಗಳಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಾನು ನಿಮ್ಗೆ ಪ್ರೀವಿಯಸ್ ವಿಡಿಯೋಸ್ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಬಾಕಿ ಇವಾಗ ಒಂದು ಕಂತಿನ ಹಣ ಬಂದಿದೆ ಅಥವಾ ಮೂರನೇ ಕಂತಿನ ಹಣ ಬಂದಿದೆ, ಮಿಕ್ಕಿದ್ ಯಾವ್ದು ಬಂದಿಲ್ಲ ನನಗೆ, ಇದುವರೆಗೂ ಹಣನೇ ಬರ್ಲಿಲ್ಲ, ಒಂದು ಕಂತು ಬಂದಿದೆ ಅಂತ ಹೇಳಿ ಆ ತರ ಒಂದಷ್ಟು ಕಂಪ್ಲೇಂಟ್ಸ್ಗಳು ಇತ್ತು. ಈ ಕಂಪ್ಲೇಂಟ್ಗಳನ್ನೆಲ್ಲ ತಗೊಂಡು ಇವಾಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಡಿಸೆಂಬರ್ ತಿಂಗಳಲ್ಲಿ ಯಾರಿಗೆಲ್ಲ ಈ ತರ ತುಂಬಾ ಬಾಕಿಗಳಿತ್ತು ಹಣಗಳು ಅಂತವ್ರಿಗೆ ಕ್ಲಿಯರೆನ್ಸ್ ನ ಕೊಟ್ಟಿದ್ದಾರೆ ಈ ಡಿಸೆಂಬರ್ ತಿಂಗಳಲ್ಲಿ, ಓಕೆನಾ. ಸೊ ಅದಕ್ಕೇನೆ ನಿಮಗೆ ಹದಿನಾರನೇ ಕಂತಿನ ಹಣ ಏನು ನವೆಂಬರ್ದು ಬರ್ಬೇಕಾಗಿತ್ತು, ಒಂದು ತಿಂಗಳದು ಇವತ್ತು ಈ ಜಾನ್ವರಿನ, ಅದು ಜಾನ್ವರಿ ಹಣ ನಿಮ್ಗೆ ಫೆಬ್ರವರಿಯಲ್ಲಿ ಬರುವಂತದ್ದು. ಒಂದು ತಿಂಗಳು ನಾವು ಸಂಬಳ ಹೆಂಗೆ ತಗೋತೀವಿ ಅದೇ ರೀತಿನೇ ಅದು ವರ್ಕ್ ಆಗುವಂಥದ್ದು. ಸೊ ಇವಾಗ ನವೆಂಬರ್ದು ಡಿಸೆಂಬರಿಗೆ ಬರ್ಬೇಕಾಗಿತ್ತು, ಆದ್ರೆ ಬರ್ಲಿಲ್ಲ. ಈಗ ನಿಮ್ಗೆ ಜಾನ್ವರಿಯಲ್ಲಿ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳಿರುವಂತದ್ದು. ಸೊ ಇವಾಗ ಡಿಸೆಂಬರ್ ಅಲ್ಲಿ ಯಾರ್ಯಾರಿಗೆ ಬರ್ಬೇಕಾಗಿತ್ತು ಅಥವಾ ಎಷ್ಟು ಕಂತಿನ ಹಣ ಬಾಕಿಗಳಿತ್ತು, ಇದು ಬಿಡುಗಡೆ ಆಗಿದೆ, ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ, ಎಲ್ಲರಿಗೂ ಕ್ಲಿಯರೆನ್ಸ್ ಆಗಿದೆ. ಈಗ ಓವರ್ ಆಲ್ ನಮ್ಮ ಕರ್ನಾಟಕದಲ್ಲಿ ಬಾಕಿ ಇರುವಂತದ್ದು ಒಂದೇನೆ ಹದಿನಾರನೇ ಕಂತಿನ ಹಣ. ಸೊ ಇನ್ನೇನು ಪ್ರಶ್ನೆಗಳಿಲ್ಲ, ಅಥವಾ ಯಾವುದು ಕ್ಲಿಯರೆನ್ಸು ಅಥವಾ ಯಾವುದು ಪೆಂಡಿಂಗು ಏನು ಇಲ್ಲ. ಸರ್ಕಾರದವರು ಕ್ಲಿಯರ್ ಕಟ್ ಆಗಿ ವಿಚಾರನ ತಿಳಿಸಿದ್ದಾರೆ. ಇನ್ನು ಯಾವುದು ನನ್ನ ಹತ್ರ ಪೆಂಡಿಂಗ್ ಅಮೌಂಟ್ಗಳು ಇಲ್ಲ, ನಾವ್ ಇವಾಗ ಏನಿದ್ರು ನಿಮ್ಗೆ ಹದಿನಾರನೇ ಕಂತಿನ ಹಣ ನವೆಂಬರ್ ತಿಂಗಳದ ಏನ್ ಬರ್ಬೇಕು ಅದನ್ನ ಕೊಡ್ತೀವಿ ಅಂತ. ಹಾಗಾದ್ರೆ ಜಾನ್ವರಿಯಲ್ಲಿ ಯಾವಾಗ ಬರುತ್ತೆ ನಮ್ಗೆ ಹಣ ಅಂತ ನೀವು ಕೇಳ್ಬೋದು. ಇವತ್ತು ಒಂದನೇ ತಾರೀಕು, ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗೆ ಹದಿನಾರನೇ ಕಂತಿನ ಹಣನ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅದು ಇವತ್ತೇ ಬರ್ಬೋದು, ನಾಳೆನೇ ಬರ್ಬೋದು, ಅಥವಾ ಹತ್ತನೇ ತಾರೀಕೆ ಬರ್ಬೋದು. ನಿಮಗೆ ಯಾವಾಗ ಅಂತ ಕರೆಕ್ಟ್ ಆಗಿ ಸ್ಪೆಸಿಫೈ ಮಾಡ್ಲಿಲ್ಲ. ಆದ್ರೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗೆ gruhalakshmi ಹದಿನಾರನೇ ಕಂತಿನ ಹಣ ನವೆಂಬರ್ ತಿಂಗಳದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಡಿಸೆಂಬರ್ದು ಯಾವಾಗ ಬರ್ಬೋದು ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಸದ್ಯಕ್ಕೆ ಯಾವುದೇ ರೀತಿಯಾಗಿರುವಂತ ಅಪ್ಡೇಟ್ಸ್ಗಳು ಇಲ್ಲ. ಸೊ ಈಗ ಫೋಕಸ್ ಮಾಡ್ತಾ ಇರೋದು ಹದಿನಾರನೇ ಕಂತಿನ ಹಣದ ಮೇಲೆ ಮಾತ್ರ, ಎರಡ್ ಸಾವಿರ ರೂಪಾಯಿ ಬಾಕಿ ಹಣ.
ಇದು ನಿಮ್ಗೆ ಈ ತಿಂಗಳಲ್ಲಿ ಖಂಡಿತ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ, ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ gruhalakshmiದು ಸಹ ಇವತ್ತೊಂದು ಗುಡ್ ನ್ಯೂಸ್ ಸಿಕ್ಕಿರುವಂತದ್ದು. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ನನ್ನ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ.